ಎಲ್ರಿಗೂ ನಮಸ್ಕಾರ. ನಾವಿವತ್ತು ಇರೋದು ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ. ಈ ರಾಮನಾಥಪುರದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ಹೇಗೆ ನಡೆಯುತ್ತೋ ಅವತ್ತಿನ ದಿವಸ ಕೂಡ ಇಲ್ಲಿ ರಥೋತ್ಸವ ಇರುತ್ತದೆ. ಅಲ್ಲಿಂದ ಒಂದು ತಿಂಗಳು ಪೂರ್ತಿ ಇಲ್ಲಿ ಜಾತ್ರೆ ನಡೀತದೆ. ಇಲ್ಲೂ ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೇಗೆ ಶ್ರೇಷ್ಠವೋ ಹಾಗೆ ಈ ರಾಮನಾಥಪುರದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ಹಾಗೆ ಅಷ್ಟೇ ಶ್ರೇಷ್ಠವಾದ ದೇವಸ್ಥಾನ ಆಗಿದೆ. ಈ ಜಾತ್ರೆಗೆ ಇಲ್ಲಿನ ಸುತ್ತಮುತ್ತ ಊರಿನ ಎಲ್ಲ ಜನರು ಬಂದು ಈ ಕಾವೇರಿ ನದಿನಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಜಾತ್ರೆಯನ್ನು ನೋಡಿಕೊಂಡು ಹೋಗೋದು ಪ್ರತೀತಿ. ವರ್ಷ ವರ್ಷ ಇದನ್ನು ತಪ್ಪದೇ ಇಲ್ಲಿನ ಜನಗಳು ಮಾಡ್ತಾರೆ. ನಮ್ಮ ಹಾಸನ ಜಿಲ್ಲೆಯವರು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ YouTube channel Manu Gowda Hassan YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಕಮೆಂಟ್ ಮಾಡಬೇಕು ಯಾರ್ಯಾರು ಬಂದಿದ್ರಿ ಈ ರಾಮನಾಥಪುರ ಜಾತ್ರೆಗೆ ಅಂತ. ನಾವು ಕೂಡ ಈ ಜಾತ್ರೆಗೆ ಬಂದು ನೋಡಿ ಕಾವೇರಿ ನದಿನಲ್ಲಿ ಪುಣ್ಯ ಸ್ನಾನ ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ಈ ಕಾವೇರಿ ನದಿನಲ್ಲಿ ಸ್ನಾನ ಮಾಡೋದೇ ಒಂದು ಪುಣ್ಯ. ಸ್ನಾನದ ನಂತರ ಸುಬ್ರಹ್ಮಣ್ಯನ ದರ್ಶನ ಮಾಡೋದಕ್ಕೆ ಹೋಗ್ತೀವಿ. ಇಲ್ಲಿ ಪೂಜಾ ಸಾಮಗ್ರಿಗಳ ಅಂಗಡಿಗಳು ತುಂಬ ಇರ್ತವೆ. ನೀವು ಎಲ್ಲಿ ಬೇಕಾದರೂ ಪೂಜಾ ಸಾಮಗ್ರಿಗಳನ್ನ ತಗೊಂಡು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೋದು. ನಮ್ಮ ಹಾಸನ ಜಿಲ್ಲೆ ಅಲ್ಲದೆ ಮೈಸೂರು ಹಾಗೆ ಕೊಡಗು ಜಿಲ್ಲೆಯವರು ಕೂಡ ಈ ದೇವಸ್ಥಾನದ ದರ್ಶನಕ್ಕೆ ಬರ್ತಾರೆ. ನೋಡಿ, ಇದೇ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದಲೇ ನಾವು ಈ ದೇವಸ್ಥಾನದ ದರ್ಶನಕ್ಕೆ ಹೋಗಬೇಕು. ಈ ಜಾತ್ರೆಯು ಮೊದಲ ಷಷ್ಠಿನ ಸ್ಟಾರ್ಟ್ ಆದರೆ ಕೊನೆ ಷಷ್ಠಿವರೆಗೂ ಇರ್ತದೆ. ಅಂದರೆ ಒಂದು ತಿಂಗಳು ಪೂರ್ತಿ ನಡೀತದೆ. ಆದರೂ ಒಂದು ತಿಂಗಳಿದ್ದರೂ ಕೂಡ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ. ಈ ರೀತಿಯಾಗಿ ಸರತಿ ಸಾಲನ್ನು ಹೋಗಬೇಕು. ಇವಾಗ ದೇವರ ದರ್ಶನ ಮಾಡ್ಕೊಳ್ಳಿ. ಈ ದೇವಸ್ಥಾನಕ್ಕೆ ಒಂದು ಇತಿಹಾಸ ಕೂಡ ಇದೆ. ಈ ದೇವಸ್ಥಾನದ ಪೂಜಾರಿಗಳು ಹೇಳೋ ಪ್ರಕಾರ ಹೊಳೆನರಸೀಪುರದಲ್ಲಿ ಪಾಳೆಗಾರರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಆ ಪಾಳೆಗಾರರಿಗೆ ಮಕ್ಕಳಿರೋದಿಲ್ವಂತೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆ ಪಾಳೆಗಾರನ ಕನಸಲ್ಲಿ ಹಾವಿನ ರೂಪದಲ್ಲಿ ಬಂದು, ನಾನು ಈ ಜಾಗದಲ್ಲಿ ನೆಲೆಸುತ್ತೇನೆ, ಈ ಜಾಗದಲ್ಲಿ ದೇವಸ್ಥಾನವನ್ನು ಕಟ್ಟಿ ನನ್ನನ್ನು ಪೂಜಿಸು, ನಿನಗೆ ಸಂತಾನ ಭಾಗ್ಯವನ್ನು ನೀಡುತ್ತೇನೆ ಎಂದು ಹೇಳುತ್ತಾರೆ. ನಂತರ ಆ ಪಾಳೆಗಾರರು ಈ ಜಾಗದಲ್ಲಿ ದೇವಸ್ಥಾನ ಕಟ್ತಾರೆ. ಅವ್ರಿಗೆ ಸಂತಾನ ಭಾಗ್ಯ ಕೂಡ ಸಿಗುತ್ತಂತೆ. ಅಂದಿನಿಂದ ಈ ದೇವಸ್ಥಾನ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಷ್ಟೇ ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನವನ್ನು ಸಹ ಕುಕ್ಕೆ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿಯೇ ನೋಡ್ಕೊಳ್ತಾ ಇದೆ. ಈ ದೇವಸ್ಥಾನದ ಪಕ್ಕದಲ್ಲೇ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಆಂಜನೇಯನ ದರ್ಶನ ಪಡೆದು ನಾವು ಮುಂದೆ ಹೋಗಿದ್ದು ಪಟ್ಟಾಭಿರಾಮ ದೇವಸ್ಥಾನ.
ಈ ಪಟ್ಟಾಭಿರಾಮ ದೇವಸ್ಥಾನ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಬರುತ್ತೆ. ಈ ದೇವಸ್ಥಾನ ಕೂಡ ಸುಂದರವಾಗಿದೆ. ಹಳೇ ಕಾಲದಲ್ಲಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನಗಳಿವು. ಬನ್ನಿ, ಪಟ್ಟಾಭಿರಾಮನ ದರ್ಶನ ಮಾಡಿಕೊಂಡು ಮುಂದೆ ಹೋಗೋಣ. ನೋಡಿ, ಇದೇ ಪಟ್ಟಾಭಿರಾಮ ದೇವರು. ಪಟ್ಟಾಭಿರಾಮನ ದರ್ಶನ ಮುಗಿಸಿದ ನಂತರ ನಾವು ಬಂದಿದ್ದು ಜಾತ್ರೆ ಸುತ್ತಾಡೋದಕ್ಕೆ. ಜಾತ್ರೆ ಅಂತ ಬಂದಾಗ ಎಲ್ಲ ರೀತಿಯ ಅಂಗಡಿಗಳಿರ್ತವೆ. ಮನೆಗೆ ಬೇಕಾಗಿರುವ ದಿನಬಳಕೆಯ ವಸ್ತುಗಳು, ಲೇಡೀಸ್ಗಳಿಗೆ ಬೇಕಾಗಿರೋ ವಸ್ತುಗಳು, ಮಕ್ಕಳಿಗೆ ಬೇಕಾಗಿರೋ ಆಟಿಕೆ ಅಂಗಡಿಗಳು, ಹಾಗೆ ಕಡಲೆಪುರಿ ಅಂಗಡಿಗಳು, ಸ್ವೀಟ್ ಅಂಗಡಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತವೆ. ಇಲ್ಲಿ ಮಕ್ಕಳುಗಳಿಗೋಸ್ಕರ ಏನಾದ್ರು ತಗೊಳ್ಳೇಬೇಕು. ಮಕ್ಕಳಂತೂ ಕೊಡಿಸೋವರೆಗೂ ಬಿಡೋದಿಲ್ಲ. ಆದರೆ ಜಾತ್ರೆ ಐಟಮ್ ಏನಂದರೆ ಜಾತ್ರೆನ ತಗೊಂಡು ಮನೆಗೆ ಹೋಗುವವರೆಗೂ ಆ ಐಟಮ್ಸ್ ಇರೋದಿಲ್ಲ. ಅದೇ ಬೇಜಾರಾಗೋ ಒಂದು ಸಂಗತಿ. ಆದರೂ ಫಾರ್ಮಾಲಿಟೀಸ್ಗೆ ಕೊಡಿಸ್ಲೇಬೇಕು. ಜಾತ್ರೆಯಲ್ಲಿ ಮುಖ್ಯವಾಗಿ ಕಡಲೆಪುರಿ, ಸ್ವೀಟ್ಸ್ ಅಂಗಡಿಗಳಂತೂ ತುಂಬ ಇರ್ತವೆ. ನೋಡಿ, ಈ ಲೈನೆಲ್ಲ ಫುಲ್ಲು ಕಡಲೆಪುರಿ ಮತ್ತು ಸ್ವೀಟ್ಸ್ ಅಂಗಡಿಗಳೇ. ಜಾತ್ರೆ ಬಂದಮೇಲೆ ಕಡಲೆಪುರಿ, ಸ್ವೀಟ್ಸು, ಖರ್ಜೂರ ಅದು ಇದು ಅಂತ ತಗೊಂಡು ಹೋಗಲೇಬೇಕು ಮನೆಗೆ. ಈ ಜಾತ್ರೆ ಕಡಲೆಪುರಿನೇ ಒಂಥರ ವಿಶೇಷವಾಗಿರ್ತದೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿಕರವಾಗಿರ್ತದೆ. ಹಾಗಾಗಿ ನಾವು ಕೂಡ ಕಡಲೆಪುರಿ, ಮಿಕ್ಸರು, ಸ್ವೀಟ್ಸು ಅಂತ ಖರೀದಿ ಮಾಡಿದ್ವಿ. ನಂತರ ನಾವು ಬಂದಿದ್ದು ಇದೇ ರಾಮನಾಥಪುರದಲ್ಲಿ ಇರುವಂತಹ ರಾಮೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಇತಿಹಾಸ ಏನಂದರೆ, ಶ್ರೀರಾಮನು ರಾವಣನನ್ನು ಕೊಂದ ನಂತರ ಪಾಪ ವಿಮೋಚನೆಗಾಗಿ ಅಗಸ್ತ್ಯ ಮುನಿಗಳು ಶ್ರೀರಾಮನನ್ನು ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಈ ಲಿಂಗಕ್ಕೆ ಪೂಜೆನ ಸಲ್ಲಿಸ್ತಾರೆ. ಇದು ಉದ್ಭವ ಲಿಂಗ. ಹಾಗಾಗಿ ಈ ದೇವಸ್ಥಾನಕ್ಕೆ ರಾಮೇಶ್ವರ ದೇವಸ್ಥಾನ ಅಂತ ಹೆಸರು ಬಂತು. ಶ್ರೀರಾಮ ಬಂದಿದ್ದರಿಂದ ಈ ಊರಿಗೆ ರಾಮನಾಥಪುರ ಅಂತ ಹೆಸರು ಕೂಡ ಬಂತು ಅಂತ ಹೇಳ್ತಾರೆ. ಈ ರಾಮೇಶ್ವರ ದೇವಸ್ಥಾನ ಪಕ್ಕದಲ್ಲೇ ದೇವರ ಮೀನುಗಳು ಕೂಡ ಇದ್ದಾವೆ. ಈ ಸುತ್ತ ಕಟ್ಟೆ ಕಟ್ಟಿದಾರಲ್ಲ, ಅದರೊಳಗಡೆ ಮೀನುಗಳು ತುಂಬ ಸಂಖ್ಯೆಯಲ್ಲಿ ಇದೆ. ಇದು ಕಾವೇರಿ ನದಿ. ಮಳೆಗಾಲದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ನೀರು ಹರಿಯುತ್ತೆ. ಆವಾಗ ಕೂಡ ಈ ಮೀನುಗಳೆಲ್ಲೂ ಹೋಗೋದಿಲ್ಲ, ಇಲ್ಲೇ ಇರ್ತವೆ. ನೋಡಿ, ಇವಾಗಷ್ಟೇ ಕಟ್ಟೆ ಕಟ್ಟಿದ್ದಾರೆ. ಆ ಕಟ್ಟೆಯಿಂದ ಎಷ್ಟೋ ಮೇಲೆ ಹರಿಯುತ್ತೆ ಮಳೆ ಟೈಮ್, ಮಳೆಗಾಲದಲ್ಲಿ. ಆದರೂ ಕೂಡ ಈ ಮೀನು ಹೋಗೋದಿಲ್ಲ. ತುಂಬ ಸಂಖ್ಯೆಯಲ್ಲಿ ಇಲ್ಲಿ ಮೀನಿದ್ದಾವೆ. ಈ ಜಾತ್ರೆಗೆ ಬರೋ ಪ್ರತಿಯೊಬ್ಬರು ಕೂಡ ಈ ಜಾಗಕ್ಕೆ ಬಂದು ಈ ಮೀನುಗಳನ್ನ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಆ ಮೀನುಗಳಿಗೆ ಕಡಲೆಕಾಯಿ, ಪಾಪ್ಕಾರ್ನು ಹಾಗೆ ಮುಂತಾದ ಆಹಾರ ಪದಾರ್ಥಗಳನ್ನ ಹಾಕ್ತಾರೆ. ನಮ್ಮ ಮಕ್ಕಳು ಕೂಡ ಕಡಲೆಕಾಯಿ ಹಾಕ್ತಾ ಇದ್ದಾರೆ ಮೀನಿಗೆ ತಿನ್ನೋದಕ್ಕೆ. ನೋಡಿ ಹೇಗೆ ಮೇಲೆ ಬರ್ತವೆ ಅಂತ. ಇಲ್ಲಿ ತುಂಬ ದೊಡ್ಡ ದೊಡ್ಡ ಗಾತ್ರದ ಮೀನುಗಳು ಕೂಡ ಇದ್ದಾವೆ. ಆದರೆ ಇಲ್ಲಿ ಈ ಮೀನನ್ನು ಯಾರು ಕೂಡ ಹಿಡಿದು ತಿನ್ನೋದಿಲ್ಲ. ಇವೆಲ್ಲ ದೇವ್ರ ಮೀನಾಗಿರೋದ್ರಿಂದ ಯಾರೂ ಈ ಮೀನನ್ನ ಹಿಡಿಯೋದಿಲ್ಲ.
ಇದಿಷ್ಟು ನಮ್ಮ ಹಾಸನ, ನಮ್ಮ ಹೆಮ್ಮೆ, ನಮ್ಮ ಅರಕಲಗೂಡು ತಾಲೂಕಿನಲ್ಲಿರುವಂತಹ ರಾಮನಾಥಪುರದ ಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಬಗ್ಗೆ ಮಾಡಿರುವಂತಹ ವಿಡಿಯೋ. ನಮ್ಮ ಹಾಸನ ಜಿಲ್ಲೆಯವರು ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡಬೇಕು. ಹೀಗೆ ಮುಂದೆ ಕೂಡ ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ನಮ್ಮ ಹಾಸನ ಜಿಲ್ಲೆಯ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಜಾತ್ರೆಗೆ ಬಂದಿದ್ರಾ ಅಂತ ಕಮೆಂಟ್ ಮಾಡಿ. ನಮಸ್ಕಾರ.